ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇವಿ. ನಾವು ಕೂಡ ಆರಾಮದೇವಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನೆ ವಿಡಿಯೋನ ಸ್ಟಾರ್ಟ್ ಮಾಡೇವಿ. ನಾನು, ನಮ್ಮ ಚಿನ್ನು, ನಮ್ಮ ಅತ್ತಿ ಎಲ್ಲರೂ ರೆಡಿ ಆಗೇವಿ. ಯಾವ ಊರಿಗೆ ಹೊಂಟೇವಂದ್ರೆ ತವ್ರ ಮನೆಗೆ ಹೊಂಟೇವಿ. ಯಾಕೆ ಹೊಂಟೇವಿ ಅನ್ನೋದಂದು ಅಲ್ಲಿ ಹೋದ್ಬೇಕು ಹೇಳ್ತೇನಂತ. ಇವತ್ತಿನ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ಲಂಗೆ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ಯಾರೆಲ್ಲ ನೋಡಕತ್ತಿರಲ್ಲ, ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಕೊನೆ ತನಕ ನೋಡಿ, ಹೆಂಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಅದ್ರೊಳಗೆ ಫಸ್ಟ್ ಟೈಮ್ ನಮ್ಮ ಚಿನ್ನು ಒಂದು ವಿಶೇಷವಾದ ಗಾಡಿ ಒಳಗೆ ಹೊಂಟಾಳ. ಅದು ಎಂಥ ಗಾಡಿ ಒಳಗೆ ಹೊಂಟೇವ ಅನ್ನೋದನ್ನು ತೋರಿಸ್ತೇನಂತ ನಾನು ನಿಮಗೆ. ಹಾಗಾಗಿ ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಹಂಗೆ ಕಂಟಿನ್ಯೂಸ್ ಆಗಿ ನೋಡ್ರಿ. ಈಗ ರೆಡಿ ಆಗಿದ್ದೇವಿ ಎಲ್ಲರೂ, ಲಗೇಜ್ ರೆಡಿ ಆಗೈತಿ, ನಾವು ರೆಡಿ ಆಗೇವಿ. ಹೋಗೋದೊಂದ ಬಾಕಿ ಐತಿ. ಚಿನ್ನು, ಎಲ್ಲರಿಗೆ ಬರ್ರಿ ಊರಿಗೆ ಅಂತ. ಮಾಮ ಊರಿಗೆ ಹೊಂಟೇವಿ ಬರ್ರಿ ಅಂತ. ಬರ್ರಿ ನೀವು ಬೂ ಹೊಂಟೇವಿ. ನಮ್ಮ ಚಿನ್ನು ನಂಗಿ ಹೆಂಗಾಗೈತಿ ನೋಡ್ಬಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ತೋರ್ಸ್ ನೀನು ಅಂಗಿ ತೋರ್ಸ ಅವ್ರಿಗೆ. ಇಲ್ಲಿ ತೋರ್ಸ, ಅಂಗಿ ತೋರ್ಸ, ಹೆಂಗಾಗೈತಿ ಅಂಗಿ ತೋರ್ಸ. ಅಡ್ಡ ಬಂದ್ಲ. ಅಂಗಿ ತೋರ್ಸ ಅವ್ರಿಗೆ, ಅಂಗಿ ತೋರ್ಸು, ಹೆಂಗೆ ಕಾಣತೈತಿ ಅಂಗಿ ತೋರ್ಸು, ಅಂಗಿ ತೋರ್ಸು ನಿಂದ. ನಮ್ಮ ಚಿನ್ನು ನಂಗಿ ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆಯವ್ರು ಬಂದು ನಿಂತಾರ ಅಲ್ಲಿ ಕತ್ರಿಯಾಗ, ಹೋಗ್ಬೇಕೀಗ. ನಮ್ಮ ಚಿನ್ನವ್ರ ಪಪ್ಪ ಅಲ್ಲಿ ತನ ಬಂದು ಬಿಟ್ಟು ವಾಪಸ್ ಬರ್ತಾರೆ ರಿಟರ್ನ್. ಅವ್ರೊಬ್ಬರೇ ಇರ್ತಾರೆ ಮನ್ಯಾಗ 2-3 ದಿನ ಈಗ. ಪಪ್ಪನ್ ಬಿಟ್ಟು ಹೋಗೋಣ ಮನ್ಯಾಗ ಒಬ್ಬನ ಚಿನ್ನು.
ಆಸ್ತಿ ಬರ್ಲೇ ಇಲ್ಲ ಇದ್ದಾಗ.
ಹಾ.
ಹಾ.
ಪಪ್ಪ ಟಾಟಾ ಮಾಡಂಗಿಲ್ಲ? ಪಪ್ಪ ಟಾಟಾ ಮಾಡ್ಬಾ. ಪಪ್ಪ ಎಲ್ಲಿ ಹೋದ? ಟಾಟಾ ಮಾಡ್ ಪಪ್ಪ.
ಇದ ಫಸ್ಟ್ ಟೈಮ್ ನೋಡ್ರಿ ನಮ್ಮ ಚಿನ್ನು ಲಾರಿ ಒಳಗೆ ಹೋಗಾಕತ್ತಿದ್ದ. ಬಸ್ಸಿಗೆ ಹೋಗ್ಬೇಕು ಅನ್ಕೊಂಡ್ವಿ, ಖರೆ ಬಸ್ಸಿಗೆ ಹೋಗಾಕ ಭಾಳ ದೂರ ಆಕೈತಿ. ಹುಬ್ಳಿಯಿಂದ ಮತ್ತು ಗೋಕಾಕ ಸುಮಾರು ಒಂದು 6-7 ತಾಸಿನ ದಾರಿ ಆಕೈತಿ. ಹಾಗಾಗಿ ನಮ್ಮ ಮನ್ಯಾಗ ಅನ್ಲೋಡ್ ಆಗಿತ್ತು, ಹಾಗಾಗಿ ಖಾಲಿ ಗಾಡಿ ಹೊಂಟಿತ್ತಲ್ಲ. ಗೋಕಾಕ್ ತನ ಹೋದ್ವಿ ಅಂದ್ರೆ ಬೇಗ ಬೆಳಗ್ಗೆ ಹೋಗ್ತೇವೆ ಅಂತಂದು ಮತ್ತು ಅವ್ರ ಜೋಡಿನ ಹೊಂಟ್ವಿ. ಅದ್ರ ಮಳಿ ಒಂದು ಭಾಳ ಐತಲ್ಲ, ಹಾಗಾಗಿ ಆಕಿ ಕರ್ಕೊಂಡು ಎರಡು ಮೂರು ಬಸ್ ಚೇಂಜ್ ಮಾಡ್ಬೇಕು ನಾವು. ಹಾಗಾಗಿ ಆಗ್ಲಾರಕ್ಕ ಅವ್ರ ಜೋಡಿನ ಹೊಂಟಿದ್ವಿ ನೋಡ್ರಿ.
ಬಿಡುದಿಲ್ಲ ತಗೋ ಮುಟ್ಟ.
ಯಾರ್ದಿದ್ ಗಾಡಿ? ಹೊಳ್ ನನ್ ಕಡೆ, ನನ್ ಕಡೆ ಹೊಳ್ಳು. ಗಾಡಿ ಯಾರ್ದಿದ? ಕೈ ಬಿಡ. ಓ, ಏನ್ ಹೆದರ್ತೇನ ಮೂವ ತಾಯಿ ದಿ. ಅಯ್ಯೋ ಯಪ್ಪ. ಎಲ್ಲಿ ಹೊಂಟಿ? ಯಾರ್ದಿದ್ ಗಾಡಿ? ಗಾಡಿ ಯಾರ್ದ? ನಿಂದ? ಓನರ್ ಕೇಳ್ಸ್ಕೊಂಡಂದ್ರ ಆತ್ ಬಿಡು.
ಯಾವ್ರಿಗೆ ಹೊಂಟಿನಿ? ಯಾವ್ರಿಗೆ ಹೊಂಟಿ? ಹಾ.
ಯಾ ಮನಿ?
ಅಲ್ಲಿ ಯಾಕೆ ಹೊಂಟೀನಿ? ನಮ್ಮ ಮನೆಗೆ ಯಾಕೆ ಬರಾಕತ್ತಿ?
ನನ್ನದ ಮನಿ.
ಎಲ್ಲೈತಿ ನಿನ್ನ ಮನಿ? ಎಲ್ಲೈತಿ ನಿನ್ನ ಮನಿ?
ಅಲ್ಲೇ.
ಎಲ್ಲೈತಿ?
ಅಲ್ಲೇ. ಹಾ. ಹೆಂಗ್ ಹೊಡೈತಿ ಗಾಡಿ? ಡ್ರನ್ ಡ್ರನ್ ಡ್ರನ್. ಹ್ಯಾಂಡ್ಲ್ ಹಿಡ್ಕೊ, ಹ್ಯಾಂಡ್ಲ್ ಹಿಡ್ಕೋರು, ಹ್ಯಾಂಡ್ಲ್ ಹಿಡ್ಕೊ, ಹ್ಯಾಂಡಲ್ ಹಿಡ್ಕೊ, ಇದು ಹಿಡ್ಕೊ, ಹಿಂಗ್ ಹಿಂಗ್ ಹಿಡ್ಕೊ, ಹಿಂಗ್ ಇದ್ನ ಹಿಡ್ಕೊ, ಇದು ಹಿಡ್ಕೊ. ಆಚೆ ಕಡೆ ಹಾ ಹಾರ್ನ ಹೊಡಿ, ಕಿಕ್ ಮಾಡು, ನೀನು ಮಾಡು. ಓ, ಗಾಡಿ ಹೊಡಿಯತ್ತ ನಮ್ ಚಿನ್ನು. ಗಾಡಿ ಗಾಡಿ. ಫಸ್ಟ್ ನಮ್ ಚಿನ್ನು ಫಸ್ಟ್.
ಇಲ್ಲೇ ಗೋಕಾಕ್ ಬಂದು ರೀಚ್ ಆದ್ವಿ ನೋಡ್ರಿ. ಸಾಯಂಕಾಲ ಸುಮಾರು 5 ಗಂಟೆಗೆಲ್ಲ ಬಂದು ರೀಚ್ ಆದ್ವಿ ನಾವು. ನಮ್ಮ ಅಣ್ಣಾರೆಲ್ಲೇ ನಮ್ಮನ್ನ ನಾಲ್ಕು ಕಡೆ ಬಿಟ್ಟಿದವ್ರು. ಮತ್ತು ಅವ್ರು ಹೋಗಿ ಫ್ಯಾಕ್ಟ್ರಿ ಗಾಡಿ ನಿಲ್ಲಿಸ್ಬೇಕಲ್ಲ, ಹಾಗಾಗಿ ಅವ್ರು ಹೋದರು. ಇಲ್ಲಿಂದ ನಮ್ಮ ವೈನಿ ಬರ್ತಾರೆ, ನಮ್ಮ ವೈನಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ ಟೆಂಪೋಗೆ ಹೋಗಿ ಆಮೇಲೆ ಊರಿಗೆ ಹೋಗ್ಬೇಕು. ಬರ್ರಿ, ಊರಿಗೆ ಹೋಗಿ ಮತ್ತು ಮನೆಗೆ ಹೋಗಿ ಸಿಗ್ತೇನಂತ.
ಚಿನ್ನು. ಚಿನ್ನು.
ಮನ್ಯಾಗ ಆಕಿ ಜೋಡಿ ಆಟ ಆಡಕ್ಕೆ ಯಾರು ಇಲ್ಲಾಗಿದ್ರೆ ಮಳೆ ಬರೋದಕ್ಕಂತೂ ಒಳಗೆ ಒಳಗೆ ಆಗ್ಬಿಟ್ಟಿದ್ಲು, ಹೊರಗೆ ಅಡ್ಡಾಡಕ್ಕೆ ಅನುಕೂಲನ ಇದ್ದಿದ್ದಿಲ್ಲ. ಹೋದ್ರೂ ಈಗ ಎಲ್ಲ ಮಕ್ಕಳು ಒಳಗೆ ಇರ್ತಾರೆ. ನಮ್ಮ ಸೈಡ್ ಅಂತೂ ಮಳೆ ಹೆಂಗೈತೆ ನೀವು ನೋಡಿರಿ. ಈಗ ಇಲ್ಲಿ ಬಂದ ಕೂಡಲೇ ನೋಡಿರಿ ಫುಲ್ಲು ಖುಷಿ ಆಗ್ಬಿಟ್ಟಾಳ. ಊಟನೂ ಮಾಡ್ತಿಲ್ಲ, ಏನಿಲ್ಲ, ಅವ್ರ ಜೋಡಿ ಆಟ ಆಡೋದೇ ಆಡೋದೇ. ಒಂಥರ ಏನೋ ಸಿಕ್ಕಂಗೆ ಆಗ್ಬಿಟ್ಟೈತೆ ಆಕಿ, ಅಷ್ಟರ ಮಟ್ಟಿಗೆ ಖುಷಿ ಆಗ್ಬಿಟ್ಲ. ಆಕಿ ಖುಷಿಯಾಗಿರೋದು ನೋಡೋಕೆ ಒಂಥರ ಖುಷಿ ಆಯ್ತು. ಊಟದ ಟೈಮ್ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ, ಹಾಗಾಗಿ ಬೇಡ ಈಗ ಊಟ ಮಾಡಿದ್ರೆ ನೈಟ್ ಊಟ ಹೋಗೋದಿಲ್ಲ ಅಂತಂದು ಇಲ್ಲೇ ತೋಸಿದ ಮನೆ ಚುಮರಿ ಹಚ್ಚಿದ್ಲ ನಮ್ಮ ವೈನಿ. ಚುಮರಿ ತಿಂದು ಚಹಾ ಕುಡಿದು ರೆಸ್ಟ್ ಮಾಡಿದ್ವಿ. ಅಷ್ಟೊತ್ತಿಗೆ ರಾತ್ರಿ 9 ಗಂಟೆ ಎಲ್ಲ ಆಯಿತು. ಮತ್ತು ಊಟ ರೆಡಿ ಮಾಡಿದರು. ರೊಟ್ಟಿ, ಪಲ್ಯ, ಚಪಾತಿ, ಮಾಮೂಲಿ ನಮ್ಮ ಸೈಡ್ ಎಲ್ಲ ಕಡೆ ಊರಿಗೆ ಹೋದಾಗ ಹೆಂಗೆ ಮಾಡ್ತಾರಲ್ಲ, ಹಪ್ಪಳ, ಸಂಡ್ಗಿ, ಮೆಣಸಿನ್ಕಾಯಿ ಕರಿಯೋದು ಇದು. ಎಲ್ಲರೂ ಊಟ ಮಾಡಿ ಸುಸ್ತು ಒಂದಾಗಿತ್ತು ಜರ್ನಿ ಮಾಡಿ, ಹಾಗಾಗಿ ಬೇಗ ಬೇಗ ಊಟ ಮುಗ್ಸ್ಕೊಂಡು ಮಲ್ಕೋಬೇಕು. ಮತ್ತು ನಾನು ನಾಳೆ ವಿಡಿಯೋದಾಗ ಮತ್ತು ನಾನು ನಿಮ್ಗೆ ಸಿಗ್ತೇನಂತ. ಇವತ್ತಿನ ವಿಡಿಯೋದಾಗ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಹಂಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ಎಲ್ಲರಿಗೆ ಬಾಯ್.